ಸರ್
ಮುದ್ದಹನುಮೇಗೌಡರಿಗೆ ಪಕ್ಷದಿಂದ ಪಕ್ಷಕ್ಕೆ ಬರ್ತಾರೆ ಅಂತ ಕೇಳಿದ್ರೆ ಅದು ಪಕ್ಷ ಯಾರ್ದು ಯಾರ್ದು ಅದು ಹೈಕಮಾಂಡ್ ತೀರ್ಮಾನ. ಅವ್ರು ಬಂದರೂ ಸ್ವಾಗತ ಇದೆ. ಕಾಂಗ್ರೆಸ್ ಯಾರೇ ಕೊಡಲಿ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ.
ಸಪೋರ್ಟ್ ಮಾಡ್ತೀರಾ? Thank you sir, thank you. ನಮ್ಮ ಮೀಸೆ ಮಿಲ್ಟ್ರಪ್ಪ ಸರ್, ನಿಮ್ಮ ಹೆಸರೇನು?
ಮೇಡಮ್, ನನ್ನ ಹೆಸರು ಜಯಸಿಂಹ ಅಂತ.
ಮೀಸೆ ಜಯಸಿಂಹ ಸರ್. ಜಯಸಿಂಹ ಸರ್, ಇದೇನು ಯಾರನ್ನ ವಿಷ್ಣು ಸರ್ ನೋಡಿ ಬಿಟ್ಟಿದ್ದ ಮೀಸೆನ?
ನಾನು ಮೋದಿಯವರ ಇಲ್ಲ ಮೇಡಮ್, ನನ್ನ ವೈಯಕ್ತಿಕವಾಗಿ ಬಿಟ್ಟಿದ್ದು.
ನಿಮ್ಮ ವೈಯಕ್ತಿಕವಾಗಿ ಬಿಟ್ಟಿದ್ದ? ಓಕೆ ಸರ್, ಯಾರಿಗೆ ಸಪೋರ್ಟ್ ಸರ್? ಡೈರೆಕ್ಟ್ ಮ್ಯಾಟ್ರಿಗೆ ಬರ್ತಾರ ಅವ್ರು, ಅತ್ತಾಗಿತ್ತಕ್ಕೆ ನನ್ನ ಡೈವರ್ಟ್ ಮಾಡಿಬಿಡಿ, ಮ್ಯಾಟ್ರಿಗೆ ಬನ್ನಿ ಅಂತ ಹೇಳಿ.
ಮೇಡಮ್, ದಯವಿಟ್ಟು ಮೋದಿಯವ್ರನ್ನ ಇವತ್ತು ಅಯೋಧ್ಯೆಗೆ ಶ್ರೀರಾಮಚಂದ್ರ ತಂದಿದ್ದು ಮೋದಿಯವರು ಇಲ್ದಿದ್ರೆ ಬೇರೆ ಯಾರ ಕೈಲೂ ಆಗ್ತಾ ಇರಲಿಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹೌದು.
ಇಡೀ ವಿಶ್ವ ಕಂಡಂಥ ಮಹಾನ್ ವಿಶ್ವಚೇತನ ಅಂದರೆ ಅದು ಮೋದಿ ಅಂತ ನಾವು ಅವ್ರನ್ನ ಕೈ ಮುಗಿದು ಕೇಳ್ಕೋಬೇಕು.
ಹ್ಞೂ
ಮೋದಿ ಇವತ್ತು ಬೇಕು, ಇನ್ನು ಅವ್ರ ಕೊನೆ ಉಸಿರೋವರೆಗೂ ನಮಗೆ ಮೋದಿನೇ ಬೇಕು.
ಹ್ಞೂ
ನಾವು ಅದಕ್ಕೆ ಜೈ ಶ್ರೀರಾಮ್ ಅಂತಲೇ ಹೇಳ್ತೀವಿ.
ಓಕೆ,
ಮೋದಿ ಇಲ್ಲದೆ ದೇಶ ಇಲ್ಲ, ದೇಶ ಇಲ್ದಲೇ ಮೋದಿ ಇಲ್ಲ. ಇವತ್ತು ನಮ್ಮ ದೇಶನ ಇಂಟರ್ನ್ಯಾಷನಲ್ ಎಲ್ಲ ಪ್ರಪಂಚದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಭಾರತ ದೇಶವನ್ನು ಕರ್ಕೊಂಡೋಗಿರೋದು ಮೋದಿ ಒಬ್ಬರು ಬಿಟ್ಟರೆ ಬೇರೆ ಯಾರೂ ಅಲ್ಲ. ಅರವತ್ತು ವರ್ಷ ಕಾಂಗ್ರೆಸ್ನವರು ಅಧಿಕಾರ ಕೊಟ್ಟಾಗ ಏನೂ ಮಾಡೋಕ್ಕಾಗಿಲ್ಲ. ಅದನ್ನು ಹತ್ತು ವರ್ಷದಲ್ಲಿ ಅವರೊಂದು ಚಾಲೆಂಜ್ ಮಾಡಿದ್ರು. ಏನಂತ, ಒಂದು ಶೆಡ್ಡಲ್ಲಿ ಶ್ರೀರಾಮ ಮಂದಿರ ಇದ್ದಾಗ ನಾನು ಮತ್ತೆ ಇದ್ರೊಳಗಡೆಗೆ ರಾಮ ಮಂದಿರ ಕಟ್ತಲೇ ನಾನು ಬರಲ್ಲ ಅಂದರು. ಮತ್ತೆ ರಾಮ ಮಂದಿರ ಕಟ್ಟಿ ಅದ್ರೊಳಗಡೆಗೆ ಅವರು ಎಂಟ್ರಿ ಆಗಿದ್ದು.
ಹೌದು,
ಅಂಥ ಮಹಾನ್ ವ್ಯಕ್ತಿ, ಅಂಥ ಮಹಾನ್ ಚೇತನ ಅವರೇ ನಮಗೆ ಒಂದು ನಿಜವಾದಂಥ ಶ್ರೀರಾಮ ಅಂತ ನಾನು ನಾನಾದರೂ ಪಬ್ಲಿಕಲ್ಲಿ ಆನಾಗಲೂ ಹೇಳ್ತಿದ್ದೀನಿ. ದಯವಿಟ್ಟು ಮೋದಿ ಈ ದೇಶಕ್ಕೆ ಅವ್ರ ಕೊನೆ ಉಸಿರೋರ್ಗೂ ದುಡಿಲೇಬೇಕು. ಅವ್ರಿಗೋಸ್ಕರ ಇಡೀ ದೇಶ ಅವ್ರ ಪರವಾಗಿದೆ, ಇದರಲ್ಲಿ ಸಂದೇಹನೇ ಇಲ್ಲ ಮೇಡಮ್.
ಸಂದೇಹನೇ ಇಲ್ಲ. ಹಂಗಾದ್ರೆ ಯಾರು ಬಿಜೆಪಿ ಕಡೆಯಿಂದ ರೈಟ್ ಕ್ಯಾಂಡಿಡೇಟ್ ಸರ್? ಇಲ್ಲಿ ನೀ ಇಂತ ನಾನು ನಿಲ್ಸಿದ್ರೆ ಗೆದ್ದೇ ಗೆಲ್ತಾರಪ್ಪ ಅಂತ ಯಾರಿದ್ದಾರೆ?
ಮೇಡಮ್, ಆ ವಿಚಾರಕ್ಕೆ ನಾನೇ ಹೇಳ್ತೀನಿ ಮೇಡಮ್, ಆ ವಿಚಾರಕ್ಕೆ ನಾನೇ ಹೇಳ್ತೀನಿ.
ಇದೆ, ಗೆಲ್ತಾರೆ ಬಿ ಜೆ ಪಿ.
ಮೋದಿ ನಿಂತ್ಕೊಂಡ್ರೆ ಮೋದಿ ಅವ್ರಿಗೋಸ್ಕರ ಯಾರು ನಿಂತ್ಕೊಂಡ್ರು ಓಟ್ ಹಾಕ್ತೀವಿ ನಾವು.
ಯಾರು ನಿಂತ್ಕೊಂಡ್ರು? ಸಚಿವ ವಿ ಸೋಮಣ್ಣ ಅವ್ರ ಹೆಸರು ಜಾಸ್ತಿ ಪ್ರಚಲಿತವಾಗಿದೆ.
ಯಾರು ನಿಂತ್ಕೊಂಡ್ರು ಓಟ್ ಹಾಕ್ತೀವಿ. ಯಾರಾದರೂ ನಿಂತ್ಕೊಳ್ಳಿ ಮೇಡಮ್, ಬಿ ಸೋಮಣ್ಣ ಆಗಿರ್ಬೋದು, ಮತ್ತೊಬ್ಬರು ಆಗಿರೋ ಎಕ್ಸ್ ಎಕ್ಸ್ ವೈ ಝೆಡ್ ಯಾರು ಬೇಕಾದ್ರೂ ಆಗ್ಬೋದು. ಯಾರು ನಿಂತ್ಕೊಂಡ್ರು ನಾವು ವ್ಯಕ್ತಿ ನೋಡಲ್ಲ, ಮೋದಿ ನೋಡಿ ಓಟ್ ಹಾಕ್ತೀವಿ.
ಮೋದಿ ನೋಡಿ ಓಟ್ ಹಾಕ್ತೀರಾ? Thank you, thank you so much sir, thank you ಎಲ್ರಿಗೂ. ಬನ್ನಿ ಹಂಗೆ ಮಾರ್ಕೆಟ್ಗೆ ಹೋಗೋಣ. ತಿಪ್ಟೂರ್ ಮಾರ್ಕೆಟಿಗೆ ಎಲ್ಲ ಹಣ್ಣು ಹಂಪ್ಲು ಎಲ್ಲ ಮಾರ್ತವ್ರೆ, ಹೂವು ಗಿವ್ವ ಎಲ್ಲ. ಹಂಗೆ ಎಲ್ರೂ ಮಾತಾಡ್ಸ್ಕೊಂಬರೋಣ. ಬಟ್ ನನಗೆ ಇಲ್ಲಿ ಒಂದು ತಿಪಟೂರು ಜ ತಿಪಟೂರು ಜನರ ಇಷ್ಟೊತ್ತು ಮಾತಾಡಿದ್ರಲ್ಲ, ಅವರೆಲ್ಲರೂ ಹೇಳಿದ್ದು ಪಕ್ಷ ಅಂದ್ರೆ ಕೆಲವೊಬ್ರು ಕಾಂಗ್ರೆಸ್ ಪಕ್ಷದ ಹೆಸರುಗಳನ್ನ ತಗೊಂಡ್ರು, ಕೆಲವೊಬ್ರು ಬಿಜೆಪಿ ಪ ಬಿಜೆಪಿ ಪಕ್ಷವನ್ನ ತಗೊಂಡ್ರು. ಅಂದ್ರೆ ಮೋದಿ ಅವ್ರನ್ನ ನೋಡಿ ನಾವು ಓಟ್ ಹಾಕ್ತೀವಿ ಅಂತ ಹೇಳಿ ಕೆಲವೊಬ್ರು ಹೇಳಿದ್ರು. ಇನ್ ಕೆಲವೊಬ್ರು ಕಾಂಗ್ರೆಸ್ ಸಿದ್ದರಾಮಯ್ಯ ಅವ್ರನ್ನ ಅವ್ರನ್ನ ನೋಡಿ ಓಟ್ ಹಾಕ್ತೀವಿ ಅಂತ ಹೇಳಿದ್ರು. ಹಂಗಾಗಿ ಆ ರೀತಿಯಾದ ಒಂದು ಒಪಿನಿಯನ್ ಇದೆ. ಅಭ್ಯರ್ಥಿಯನ್ನ ನೋಡಿ ಯಾರು ಓಟ್ ಹಾಕೋತರದಿಲ್ಲ. ಯಾರಿಗಮ್ಮ ಈ ಸತಿ ಎಂ ಪಿ ಎಲೆಕ್ಷನ್ ನಿಮ್ಗೆ ಓಟು? ಅವ್ರು ನಾಚ್ಕೊಂತಾರೆ ಬಿಡಿ, ಆಯ್ತು ಬನ್ನಿ ಹಂಗೆ ಹೋಗೋಣ. ಇಲ್ಲಿ ನಮ್ಮಮ್ಮ ಹೂವು ಮಾರ್ತವ್ರೆ. ಹೆಂಗಮ್ಮ ಒಂದು ಮೊಳ ಹೂವು? ಹಾಂ, ಮೊಳ ಮೂವತ್ತು.
ಮೊಳ ಮೂವತ್ತು.
ವ್ಯಾಪಾರ ಫುಲ್ ಜೋರಾ?
ಹಾಂ, ಜೋರು.
ಏನ ಇವಾಗ ಯಾ ತುಮಕೂರಲ್ಲಿ ಯಾರನ್ನ ಎಂ ಪಿಗೆ ಎಲೆಕ್ಷನ್ ನಿಲ್ಸ್ಬಿಟ್ಟು ಗೆಲ್ಸೋಣ ಅಂತಿದ್ದೀರಾ?
ಯಾರನ್ನೋ ಯಾರನ್ನು ಗೆಲ್ಲಿಸ್ತಾರೋ ಬಿಡಿರಿ ಮೇಡಮ್ಮವ್ರೆ, ನಮಗೇನಾಗಬೇಕು.
ಯಾರನ್ನ ಇವಾಗ ಬಿ ಜೆ ಪಿ ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ?
ಯಾವ್ದಾನ ಬರಲಿ, ಯಾವ್ದು ಬಂದರೂ ಸಂತೋಷ ನಮಗೆ.
ಇವಾಗ ನಿಮಗೆ ಕಾಂಗ್ರೆಸ್ ಒಳ್ಳೇದು ಮಾಡೈತೆ, ಬಿಜೆಪಿ ಒಳ್ಳೇದು ಮಾಡೈತಾ?
ನಮಗೆ ಕಾಂಗ್ರೆಸ್ಸೇ ಒಳ್ಳೇದು ಮಾಡಿರೋದು ಈಗ ಬಡವ್ರಿಗೆ.
ಹಂಗಾರೆ ನೀವು ಕಾಂಗ್ರೆಸ್ಗೆ ಹಾಕ್ತಿರ ತಾನೆ?
ಹಾಕಲ್ಲ, ನಮ್ಗೆ ಯಾವಾಗ ಏನು ಜ್ಞಾನ ಬರುತ್ತೋ ಅದಕ್ಕೆ ಹಾಕ್ತೀವಿ.
ಯಾವಾಗ ಅವಾಗ ಹೆಂಗೆ ಜ್ಞಾನ ಬರುತ್ತೆ ಹಂಗೆ ಇವರು ಮೂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ.
ಹ್ಞೂ, ಅದಕ್ಕೆ ಹಾಕ್ ಹ್ಞೂ ಹ್ಞೂ
ಆ? ಅವಾಗ ನಿಮ್ ಕಾಂಗ್ರೆಸ್ ಒಳ್ಳೇರು ಅನ್ಸಿದ್ರೆ
ಏನೋ ನೋಡೋಣ ಅವಾಗ ಹೋದಾಗ. ಹಾಕಕ್ಕೆ ಹೋಗ್ತೀವಲ್ಲ ಅವಾಗ ನೋಡೋದು.
ಹೋದಾಗ ನೋಡೋಣ ಹಂಗೆ
ದೇವ್ರು ಯಾರಿಗೆ ಮನ್ಸು ಕೊಡ್ತಾನೋ ಅವ್ರಿಗೆ ಹಾಕೋದು.
ಅವ್ರಿಗೆ ಮನ್ಸಾಕೋದು. ಓಕೆ, thank you ಅಮ್ಮ. ನಮಸ್ಕಾರ ಅಮ್ಮ.
ನಮಸ್ಕಾರ.
ಬಳೆ ತೊಡಸ್ತಿದ್ದೀರಾ ಆಗ್ಲೇ? ಈ ಈ ಸತಿ ಎಂ ಪಿ ಎಲೆಕ್ಷನ್ ಅಲ್ಲಿ ಯಾರಿಗ್ ಓಟು?
ದೇವರು ಯಾರಿಗೆ ಜ್ಞಾನ ಕೊಡ್ತಾನೆ ಅವ್ರಿಗೆ ಹಾಕ್ತೀವಿ.
ಅಲ್ಲ, ಇವ್ರು ಎಲ್ಲ ದೇವ್ರಿಗೆ ಯಾರಕ್ಕೆ ಯಾರ್ ಜ್ಞಾನ ಕೊಡ್ತಾರೆ ಅವ್ರಿಗೆ ಹಾಕ್ತಿವಿ, ಮನಸ್ ಬಂದಾಗ ಯಾರಿಗೆ ಹಾಕ್ ಯಾರಿಗೆ ಕೊಡ್ತೀವಿ, ಯಾರಿಗೆ ಬರುತ್ತೋ ಅವ್ರಿಗೆ ಹಾಕ್ತಿವಿ ಅಂತಂದ್ರೆ ಇನ್ ಏನು ಎಂ ಪಿ ಎಲೆಕ್ಷನ್ ಬೂತ್ ಹತ್ರ ಹೋಗ್ಬಿಟ್ಟು ಯಾರಿಗ ಒಬ್ರಿಗೆ ಒತ್ಬಿಟ್ಟು ಬರೋದಾ?
ಇಲ್ಲ, ದೇವರು ಆ ಟೈಮಲ್ಲಿ ಯಾರಿಗೆ ನೆನಪು ಕೊಡ್ತಾನೆ ಅವರಿಗೆ ಹಾಕೋದು.
ಎಲ್ಲಿಂದ ಬರ್ತಾರೆ ದೇವ್ರು? ಅವಾಗ ಬಂದ್ಬಿಟ್ಟು ತಥಾಸ್ತು ಮಗಳೇ ಇಂಥವ್ರಿಗೆ ಹಾಕು ಅಂತ ತಲೆ ಮೇಲೆ ಕೈ ಇಕ್ಬಿಡ್ತಾರ. ಇವಾಗ ಹೆಸ್ರು ಹೇಳ್ಬೇಕು ಒಂದು,
ದೇವ್ರು ಇರೋ ಹೊತ್ತಿಗೆ ನಾವು ಅನ್ನ ತಿಂತಿರೋದಲ್ವಾ?
ಇವ್ರ ದೇವ್ರನ್ ಬಿಡಲ್ಲ. ಇವಾಗ ದೇವ್ರು ಬಿಜೆಪಿನ ಮತ್ತೆ ಕಾಂಗ್ರೆಸ್ ಅಂತ ಕೇಳಿದ್ರೆ ನೀವು ಯಾವ ಪಕ್ಷನ ಎತ್ಕೋತೀರಾ? ನಾನೇ ದೇವ್ರು ಮಗಳೇ, ನಿಂಗೆ ಬಿಜೆಪಿ ಬೇಕಾ ಕಾಂಗ್ರೆಸ್ ಬೇಕಾ? ಯಾವ್ದು ಹೇಳಿ ಬೇಕಾ?
ಆ ಟೈಮಲ್ಲಿ ಯಾವ್ದು ಓಡ್ತಿರುತ್ತೆ ಅದಕ್ಕೆ ಹಾಕ್ತೀವಿ.
ಹೋಯ್ತೀನಿ ನನ್ನ ಮನೆ ಕಡೆಗೆ. ಹಿಂಗೆಲ್ಲ ಟಾರ್ಚರ್ ಕೊಟ್ರೆ ಯಾರನ್ನ ಮಾಡ್ತಾರೆ. Thank you so much. ನಮಸ್ಕಾರ ಅಮ್ಮ, ಹೆಂಗಿದ್ರಾ?
B B J P ಕಣವ ಬರೋದು, ಬಿ ಜೆ ಪಿ ಬರುತ್ತೆ.
ಯಾರು ಬರ್ತಮ್ಮ? ಬಿಜೆಪಿ. ನೋಡಿ, ಅವ್ರು ದೇವ್ರು ದೇವ್ರು ಅಂತ ಏನು ಹೇಳಲೇ ಇಲ್ಲ.
ಅಂತಾರೆ ಸುಮ್ಮನೆ, ಹಂಗಂತಾರೆ ಸುಮ್ಮನೆ, ಬರುತ್ತೆ, ಗ್ಯಾರಂಟಿ ಬರುತ್ತೆ.
ಬಿಜೆಪಿ ನಮ್ಮ ಅಮ್ಮವ್ರು ಹೇಳ್ತಿದಾರೆ ಗ್ಯಾರಂಟಿ ಬಿಜೆಪಿ ಅಂತ. ಬನ್ನಿ ಹಂಗೆ ಮಾತಾಡ್ಸೋಣ. ಹಣ್ಣಿನ ವ್ಯಾಪಾರ ಜೋರ ಸರ್?
ಹ್ಞೂ ಮೇಡಮರೇ, ಬೆಳಗಿಂದ ಒಂದು ಎರಡು ಮೂರು ಸಾವಿರ ರೂಪಾಯಿ ವ್ಯಾಪಾರ ಆಗಿದೆ.
ಎಷ್ಟಾಯ್ತು ಬೆಳಗ್ಗೆಯಿಂದ? ಎರಡು ಮೂರು ಸಾವಿರ ರೂಪಾಯಿ ಆಯ್ತಾ? ಏನ್ ಸರ್ ನೀವು ಹಳ್ಳಿಲಿ ಇದ್ಕೊಂಡು ಎರಡು ಮೂರು ಸಾವಿರ ರೂಪಾಯಿ ದುಡಿತಾ ಇದ್ದೀರಲ್ಲ ತಿಂಗಳಿಗೆ?
ಅಲ್ಲ, ವ್ಯಾಪಾರ ಅಷ್ಟೇ, ದಿವ್ಸಕ್ಕೆ ವ್ಯಾಪಾರ ಅಷ್ಟೇ.
ಅಲ್ಲ ತಿಂಗಳಿಗಲ್ಲ, ದಿನಕ್ಕೆ, ದಿವ್ಸಕ್ಕೆ ವ್ಯಾಪಾರ. ಚೆನ್ನಾಗಾಗ್ಲಿ ಸರ್ ವ್ಯಾಪಾರ, ಹಿಂಗೆ ಚೆನ್ನಾಗಿರ್ಬೇಕು ನೀವು. ಸರ್, ಇವಾಗ ಎಂ ಪಿ ಎಲೆಕ್ಷನ್ಗೆ ಯಾರನ್ನ ನಿಲ್ಸಿ ಗೆಲ್ಲಿಸ್ತಿದ್ದೀರಾ?
ಇಲ್ಲಿ ಇನ್ನೂ ಯಾರ್ದು ಆಯ್ಕೆ ಅನ್ನೋದು ಗೊತ್ತಿಲ್ಲ ಅದು ಮೇಡಮರೇ, ಮಾ ಆದಮೇಲೆ ಹೇಳ್ಬೋದು. ನಮಗೇನು ಗೊತ್ತಿದೆ ಅದು.
ಅಲ್ಲ, ಇವಾಗ ಎಂ ಪಿ ಎಲೆಕ್ಷನ್ ನೀವು ವಿಧಾನಸಭಾ ಚುನಾವಣೆಯಲ್ಲಿ ಇವರು ಯಾರಪ್ಪ ಕಾಂಗ್ರೆಸ್ ಅನ್ನ ಗೆಲ್ಸಿ ಇವಾಗ ನಮ್ಮ ಅಧಿಕಾರವನ್ನ ಕಾಂಗ್ರೆಸ್ ಕೊಟ್ಬಿಟ್ಟಿದ್ದೀರಾ, ಕರ್ನಾಟಕ ಸರ್ಕಾರ ಅಧಿಕಾರವನ್ನ. ಈಗ ಎಂ ಪಿ ಎಲೆಕ್ಷನ್ ಅಲ್ಲಿ ಏನ್ ಮಾಡ್ಬೇಕಂತಿದ್ದೀರಾ? ಕಾಂಗ್ರೆಸ್ ಕಡೆ ಹೋಯ್ತೀರಾ, ಬಿಜೆಪಿ ಕಡೆ ಹೋಯ್ತೀರಾ?
ನಾವು ಬಿ ಜೆ ಪಿ ಕಡೆ ಹೋಗ್ತೀವಿ ಮೇಡಮರೇ.
ಯಾಕೆ ಬಿಜೆಪಿ ಕಡೆ ಹೋಯ್ತೀರಾ?
ಏನೋ ನಮ್ಮದು ಅದು ಇದೆ, ಅದಕ್ಕೋಸ್ಕರ ಅದೊಂದು ಮೋದಿ ನೋಡಿ ಇದು ಮಾಡೋದು ಸರ್
ಮೋದಿ ಅವರು ಮೋದಿ ಅವ್ರನ್ನ ನೋಡಿ ಓಟ್ ಹಾಕೋದು.
ಅಷ್ಟೇ ಮೇಡಮ್.
ಮೋದಿ ಅವರಂದ್ರೆ ತುಂಬಾ ಇಷ್ಟನಾ?
ತುಂಬ ಇಷ್ಟ.
ಯಾಕೆ ಎಷ್ಟು ಇಷ್ಟ?
ಏನೋ ನಮಗದು ಅಭಿವೃದ್ಧಿ ಮಾಡಿದ್ದಾರೆ, ಅದಕ್ಕೋಸ್ಕರ ಇಷ್ಟ ಅಷ್ಟೇ.
ಅದಕ್ಕೋಸ್ಕರ ಇಷ್ಟ. ಓಕೆ, ಮೋದಿ ಅವರಾದ್ರೆ ತುಂಬಾ ಇಷ್ಟ ಅಂತೆ, ಸೊ ಅದಕ್ಕೋಸ್ಕರ ಅಂತೆ. ಓಕೆ.